ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಬಿಪಿ ಶುಗರ್ ಲೇಖಕ ರಂಗೋಪಂತ್ ನರಸಿಂಗರಾವ್. ಪಾರ್ಕಲ್ಲಿ ಕೆಲವರು ಹರಟೆ ಹೊಡೆಯುತ್ತಿದ್ರು. ಅವರು ಮಾತಾಡ್ತಿದ್ದಿದ್ದು ಬಿಪಿ ಶುಗರ್ ಬಗ್ಗೆ. ನಿನ್ನದೆಷ್ಟು ನಿನ್ನದೆಷ್ಟು ಎಂದು ಒಬ್ಬ ಹೇಳುತ್ತಿದ್ದ. ನನಗೂ ಈಗ ಬಿಪಿ ಶುಗರ್ ಶುರುವಾಗಿದೆ, 3 ತಿಂಗಳಿಗೊಮ್ಮೆಯಾದರೂ ಚೆಕ್ ಮಾಡಿಸ್ಕೊಳ್ತಿರ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ಇನ್ನೊಬ್ಬ, ನಾನು ಮನೆಯಲ್ಲೇ ದಿನಾನೂ ಚೆಕ್ ಮಾಡ್ಕೊಳ್ತೇನೆ. ಮತ್ತೊಬ್ಬ, ಈಗ ಬಿಪಿ ಶುಗರ್ ಮಾಮೂಲಾಗಿದೆ, ಅದು ಇಲ್ಲದವರೇ ಅನಾರೋಗ್ಯವಂತರು. ಹೌದು, ಬಿಪಿ ಶುಗರ್ ಮಾತ್ರೆ ತೆಗೆದುಕೊಳ್ಳೋರು ಹೆದರಬೇಕಾದ ಅವಶ್ಯಕತೆ ಇಲ್ಲ. ದಿವಸ ಮಾತ್ರೆ ತೆಗೆದುಕೊಂಡ್ರೆ ಎರಡು ಹದ್ದು ಬಸ್ನಲ್ಲಿರುತ್ತೆ. ತೆಗೆದುಕೊಳ್ಳದೇ ಇರೋರಿಗೆ ಕಷ್ಟ. ಯಾವಾಗ ಏನೋ ಎಂತೋ ಅಂತ ಭಯವಿರುತ್ತೆ. ನಾವು ಭಯ ಪಡಬೇಕಾಗಿಲ್ಲ. ಹೌದು, ನಾನು ನೋಡಿ ದಿನಾ ಸಿಹಿ ತಿಂತೀನಿ, ಚೆಕ್ ಮಾಡಿಕೊಂಡು ಮಾತ್ರೆ ತಗೊಳ್ತೀನಿ. ಹೀಗೆ ಒಬ್ಬರಿಗೊಬ್ಬರು ಸಮಾಧಾನ ಮಾಡ್ಕೊಳ್ತಿದ್ರು. ಬಿಪಿ ಶುಗರ್ ಅಂದರೆ ನೆನಪಾಗುತ್ತೆ. ಈಗ ಹಲವು ವರ್ಷಗಳ ಹಿಂದೆ ಬಿಪಿ ಶುಗರ್ ಅಂದರೆ ಭಯ ಪಡ್ತಿದ್ರು. ಒಮ್ಮೆ ಹೀಗೆ ಯೂನಿಯನ್ ಮೀಟಿಂಗ್ ನಡೀತಿತ್ತು. ಯೂನಿಯನ್ ಲೀಡರ್ಗಾಗಿ ಎಲ್ಲರೂ ಕಾಯ್ತಿದ್ರು. ಆತ ಬಂದೊಡನೆ ನಾ ಮೊದಲು ನೀ ಮೊದಲು ಎಂಬಂತೆ ಎಲ್ಲರೂ ಆ ಕಡೆ ಧಾವಿಸಿ ನಮಸ್ಕಾರ ಹೇಳಿ ಕೈ ಕುಲುಕಲು ಪಂದ್ಯವೇ ಏರ್ಪಡಿಸಿಕೊಂಡಿದ್ರು. ಆದರೆ ಅದು ಯಾವುದರ ಬಗ್ಗೆ ಆ ನಾಯಕನಿಗೆ ಗಮನವಿದ್ದಂತಿರಲಿಲ್ಲ. ಕಾರಣ ಇಷ್ಟೇ, ಆತ ಮೀಟಿಂಗಿಗೆ ಬರೋವಾಗ ಬಿಪಿ ಶುಗರ್ ಮಾತ್ರೆ ಮರೆತು ಬಂದಿದ್ದ. ಆ ಉದ್ವೇಗ ಆತನಲ್ಲಿ ಎದ್ದು ಕಾಣುತ್ತಿತ್ತು. ಯಾರ ಹತ್ರನಾದರೂ ಬಿಪಿ ಶುಗರ್ ಮಾತ್ರೆ ಇದೆಯಾ, ಮರೆತು ಬಂದಿದ್ದೀನಿ ಆತ ಹೇಳಿದ್ದೇ ತಡ, ಹಲವಾರು ಕೈಗಳು ಮಾತ್ರೆ ಹಿಡಿದು ನಾ ಮುಂದು ತಾ ಮುಂದು ಎಂದವು. ಬಿಪಿ ಶುಗರ್ ಇಲ್ಲದವರು ಪೆಚ್ಚು ಮೋರೆ ಹಾಕ್ಕೊಂಡು ತಮಗೆ ಆ ಅವಕಾಶ ಇಲ್ಲವಾಯಿತಲ್ಲ ಎಂದು ಕೊರಗಿದಂತೆ ಇತ್ತು. ಬಿಪಿ ಶುಗರ್ ಮಾತ್ರೆ ಸಿಕ್ಕಿತು ಎನ್ನೋದಕ್ಕಿಂತಲೂ ತನ್ನಂತೆ ಹಲವಾರು ಜನರಿಗೆ ಬಿಪಿ ಶುಗರ್ ಇದೆ ಎಂದು ನಾಯಕನಿಗೀಗ ಸಮಾಧಾನ. ನಮಸ್ಕಾರಗಳು.